ಮುಂದಿನ ಕ್ಷೇತ್ರ ಕಲಬುರ್ಗಿಗೆ ಹೋಗೋಣ.
ಹ್ಞೂ
ಕಲಬುರ್ಗಿ ರಾಧಾಕೃಷ್ಣ ದೊಡ್ಡಮನಿಯವರು ಹದಿನಾರು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತು.
ಇವ್ರು ಎಂ ಪಿ ಆಗಿದ್ರಾ?
ಇಲ್ಲ ನೋಡಿ, ಇವರು ಇಷ್ಟು ವರ್ಷಗಳ ಕಾಲ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ, ಆಯಿತಾ?
ಹ್ಞೂ ಹಾಂ
ಇಷ್ಟು ವರ್ಷಗಳ ಕಾಲ ಸೇವೆಯಲ್ಲಿ ನಿರತರಾಗಿದ್ರು.
ಹಾಂ
ಉಮೇಶ್ ಜಾಧವ್ರವರು ಬೇಸಿಕಲಿ ಕಾಂಗ್ರೆಸ್ನವರೇ, ಕಾಂಗ್ರೆಸ್ಸಲ್ಲೇ ಕೆಲವೊಂದು ಗೆಲುವುಗಳನ್ನು ಪಡ್ಕೊಳ್ತಾರೆ.
ಹಾಂ
ಇವ್ರ ಖ್ಯಾತಿ ಏನು ಅಂತ ಹೇಳಿದ್ರೆ ಸೋಲಿಲ್ಲದ ಸರ್ದಾರ ಅಂತ ಅನ್ನಿಸ್ಕೊಂಡಿರ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಹ್ಞೂ
ಅವರನ್ನು ಬೀಟ್ ಮಾಡಿದವರು ಬಿ ಜೆ ಪಿಗೆ ಬಂದು ಉಮೇಶ್ ಜಾಧವ್ ಬಂದು ಖರ್ಗೆ ಅವ್ರನ್ನೇ ಸೋಲಿಸಿದ್ರು ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂತಹ ಖ್ಯಾತಿ ಉಮೇಶ್ ಜಾಧವ್ ಅವ್ರದ್ದು. ರಾಧಾಕೃಷ್ಣ ದೊಡ್ಡಮನಿ ಯಾರು ಅಂತ ಹೇಳಿದ್ರೆ ಅವರಂತೂ ಈಗ ಸ್ಪರ್ಧೆ ಮಾಡೋಕ್ಕಾಗಲ್ಲ, ಎ I C C ಅಧ್ಯಕ್ಷರವರು.
ಹ್ಞೂ ಹ್ಞೂ
ಹಾಗಾಗಿ ತಮ್ಮ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯವ್ರನ್ನ ಈ ಸಲ ಕಣಕ್ಕಿಳಿಸಿದ್ದಾರೆ.
ಹ್ಞೂ
ಬಟ್ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ಒಳ್ಳೆ ಎಜುಕೇಷನ್ ಇದೆ, ಒಂದೊಳ್ಳೆ ಹೆಸರಂತೂ ಇದೆ ಅವ್ರಿಗೆ.
ಇಲ್ಲಿ ಎರಡು ಡೇಟ್ ಆಫ್ ಬರ್ತ್ ತುಂಬ ಚೆನ್ನಾಗಿದ್ದಾವೆ.
ಇಪ್ಪತ್ನಾಲ್ಕು ಮೂರು ಐವತ್ತೊಂಬತ್ತು. ಹ್ಞೂ
ಇಪ್ಪತ್ನಾಲ್ಕು ನಾ ನಾನು ಯಾವಾಗಲೂ ಇಪ್ಪತ್ನಾಲ್ಕು ಏನಾಗುತ್ತೆ ಗೊತ್ತಾ, ಹದಿನೇಳನೇ ತಾರೀಕು ಎಲೆಕ್ಷನ್, ಅದು ಇಪ್ ಇಪ್ಪತ್ತೇಳಕ್ಕೆ ಎಲೆಕ್ಷನಿಂದ ಈ ಹದಿನಾಲ್ಕಕ್ಕೆ ಇಪ್ಪತ್ನಾಲ್ಕು ತುಂಬ ಸಪೋರ್ಟ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಮತ್ತು ನಾಲ್ಕನೇ ತಾರೀಕು ಏನಕ್ಕೆ ಅಂದರೆ ಎರಡಕ್ಕೂ ನಾಲ್ಕು ಸಾಥ್ ಕೊಡುತ್ತೆ.
ಹ್ಞೂ
ಇಪ್ಪತ್ನಾಲ್ಕಕ್ಕೆ ತುಂಬ ಒಳ್ಳೆ date of birth, twenty four is better date of birth ನನ್ನ ಒಪಿನಿಯನ್ ಪ್ರಕಾರ.
ಹ್ಞೂ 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 ಹೌದಾ?
ಇಪ್ಪತ್ನಾಲ್ಕಕ್ಕೆ ಚೆನ್ನಾಗಿದೆ.
ಹ್ಞೂ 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 ಓಕೆ, ಮುಂದಿನ ಕ್ಷೇತ್ರಕ್ಕೆ ಹೋಗೋಣ.
ನಿಮ್ಮ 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 ಪ್ರಕಾರ ಯಾವುದು
ಇಪ್ಪತ್ನಾಲ್ಕೇ
ಒಳ್ಳೆಯದಾಗಲಿ?
ಹೇಳೋಕ್ಕಾಗಲ್ಲ, ಏಕೆಂದರೆ ರಾಧಾಕೃಷ್ಣ ದೊಡ್ಡಮನಿಯವರು ಶ್ರೀರಕ್ಷೆ ಯಾರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಹ್ಞೂ
ಅವ್ರು ಕಂಟೆಸ್ಟ್ ಮಾಡೋಕ್ಕಾಗಲ್ಲ, ಮತ್ತು ಕಳೆದ ಬಾರಿ ಸೋಲಿನ ಅನುಕಂಪ ಇರೋದ್ರಿಂದಾಗಿ ರಾಧಾಕೃಷ್ಣ ಅವ್ರ ಮೇಲೆ ಒಲವಿದ್ರೂ ಇರಬಹುದು, ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಏನು ಬೇಕಾದ್ರೂ ಆಗ್ಬೋದು.
ಬಟ್ ಚಾನ್ಸಸ್ are ಮೋರ್ ಜಾಧವ್ ಅಂತ ಅನ್ಸುತ್ತೆ.
ಹೌದೌದೌದು.
ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.